Hasssn ದಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಭಾರಿ ಮುಜುಗರ ಉಂಟು ಮಾಡುವ ಘಟನೆ ನಡೆದಿದೆ. ಹೌದು, ಭೂ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ಹಾಸನ ಜಿಲ್ಲಾಧಿಕಾರಿಯ ಕಾರನ್ನೇ ನ್ಯಾಯಾಲಯ ಜಪ್ತಿ ಮಾಡಲು ಆದೇಶ ನೀಡಿದೆ. ಯಗಚಿ ನಾಲೆಗಾಗಿ ಸುಮಾರು 20 ವರ್ಷಗಳ ಹಿಂದೆ ಭೂಮಿ ಕಳೆದುಕೊಂಡ ರೈತರಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಭೂ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ಹಾಸನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಜಿಲ್ಲಾಧಿಕಾರಿಗೆ ಕಾರು ಜಪ್ತಿಗೆ ಆದೇಶ ನೀಡಿದ್ದಾರೆ. ಕೋರ್ಟ್ ಆದೇಶದಂತೆ ಜಿಲ್ಲಾಧಿಕಾರಿ ಕಾರು ಜಪ್ತಿ ಮಾಡಲು ಕೋರ್ಟ್ ಅಧಿಕಾರಿಗಳು ಹಾಗೂ ವಕೀಲರು ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ್ದಾರೆ. ಈ ವೇಳೆ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗಳು ಪೇಚಿಗೆ ಸಿಲುಕಿದ್ದಾರೆ. ಜಿಲ್ಲಾಧಿಕಾರಿ ಕಾರಿನ ಮುಂದೆ ಕುಳಿತುಕೊಂಡು ದೂರುದಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯಗಚಿ ನಾಲೆ ನಿರ್ಮಾಣಕ್ಕಾಗಿ ಭೂಮಿ ಕಳೆದುಕೊಂಡ ನಾಗಮ್ಮ, ಲಕ್ಷ್ಮೀಗೌಡ ಹಾಗೂ ಜಗದೀಶ್ ಎಂಬ ರೈತರು ನ್ಯಾಯಾಲಯದ ಮೊರೆ ಹೋಗಿದ್ರು. ಕುಂಟೆಗೆ 40,000 ರೂಪಾಯಿಗಳಂತೆ 10.5 ಕುಂಟೆಗೆ ಭೂಮಿಗೆ ಪರಿಹಾರವನ್ನ ನಿಗದಿ ಮಾಡಲಾಗಿತ್ತು. ಒಟ್ಟು 11,22,000 ರೂಪಾಯಿ ಪರಿಹಾರ ಮೊತ್ತ ಇನ್ನೂ ಬಾಕಿ ಇದೆ ಎಂದು ಆರೋಪಿಸಲಾಗಿದೆ. ಪರಿಹಾರ ನೀಡುವಂತೆ 2 ವರ್ಷದ ಹಿಂದೆಯೇ ನ್ಯಾಯಾಲಯ ಸ್ಪಷ್ಟ ಆದೇಶವನ್ನ ನೀಡಿತ್ತು. ಆದರೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಪರಿಹಾರ ಹಣ ಬಿಡುಗಡೆ ಮಾಡದ ಹಿನ್ನೆಲೆಯಲ್ಲಿ ಕೋರ್ಟ್ ಈ ಕಠಿಣ ಕ್ರಮವನ್ನ ಕೈಗೊಂಡಿದೆ.
ಯಗಚಿ ನಾಲೆಗೆ ಜಮೀನನ್ನು ಸ್ವಾಧೀನಪಡಿಸ್ಕೊಂಡು ಕೋರ್ಟ್ ಆದೇಶಿಸಿದ ರೀತಿ ಇದುವರೆಗೆ ದುಡ್ಡು ಕಟ್ಟಲಿಲ್ಲ.
ಹ್ಞೂ
ಅದರಿಂದ ಕೋರ್ಟ್ ಆದೇಶಿಸಿದ ರೀತಿ 11,22,529 ರೂಪಾಯಿ ಬ್ಯಾಲೆನ್ಸ್ ಇದೆ.
ಹ್ಞೂ
ಅದಕ್ಕೆ ಕೋರ್ಟ್ ಅಟ್ಯಾಚ್ ಆಗಿದೆ. ಅದರಿಂದ DC ಕಾರನ್ನು ಅಟ್ಯಾಚ್ ಮಾಡಿದ್ದೀವಿ.
ಯಾವಾಗ ಸರ್ ಇದು ಪ್ರಕರಣದ ಇದಾಗಿದ್ದು?
ಸುಮಾರು 20 ವರ್ಷ ಆಯಿತು.
20 ವರ್ಷ ಆಯ್ತು.
20 ವರ್ಷ ಆಯಿತು.
ಅಂದರೆ ಭೂಮಿ ಇವ್ರದ್ದು ಯಗಚಿ ನಾಲೆಗೆ ಹೋಗಿತ್ತು.
ಯಗಚಿ ನಾಲಾಗಾಗಿ ಸ್ವಾಧೀನಪಡಿಸ್ಕೊಂಡಿದ್ದಾರೆ.
ಹ್ಞೂ, ಯಾವ ಊರು ಸರ್ ಅದು?
ಹೆಸರು ಕೇಳಿ ಅವರು.
ಕೇಳಿ ಭಕ್ತರು ಹ್ಞೂ ಹ್ಞೂ ಇಬ್ಬರದ್ದು ಆಗ್ಬೇಕಾ?
ಭಕ್ತರವಳ್ಳಿ, alur ತಾಲೂಕು, ಕುಂದೂರು ಹೋಬಳಿ. ಹಾಂ,
ಏನಂತ ಆದೇಶ ಮಾಡಿದೆ ಕೋರ್ಟ್?
ಕೋರ್ಟ್ ಒಂದು ಗುಂಟೆಗೆ 40,000 ರೂಪಾಯಿ ಆದೇಶ ಆಗಿದೆ.
ಹ್ಞೂ, ಸರ್ಕಾರ ಇವ್ರು ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಸುಮಾರು 2 ವರ್ಷ ಆಗೈತೆ ಆದೇಶ ಆಗಿ, ಇದುವರೆಗೆ ದುಡ್ಡು ಕಟ್ಟಲಿಲ್ಲ.
ಹಾಂ ಹಾಂ, ಟೋಟಲ್ 11 ಲಕ್ಷ ಬರುತ್ತೆ.
11 ಲಕ್ಷ ಈ ಕೇಸ್ನಲ್ಲಿ
ಹಾಂ, ಈಗ DC ಕಾರ್ನ ನೀವು ತಗೊಂಡು
ಅಟ್ಯಾಚ್ ಆಗಿದೆ.
ಮುಂದಿನ ಪ್ರೋಸೆಸ್ ಏನು ನಡೆಯುತ್ತೆ ಸರ್?
ಕೋರ್ಟ್ಗೆ ತಗೊಂಡೋಗ್ತೀವಿ.
ಹ್ಞೂ
ಅಲ್ಲಿ ಬಿಡಿಸ್ಕೋಬೇಕು ಅಂತಂದರೆ ಇವ್ರು ದುಡ್ಡು ಕಟ್ಟಬೇಕು, ಇಲ್ಲ ಅಂದರೆ ನಾವು ಹರಾಜಿಗೆ ಹಾಕ್ತೀವಿ ಅಪ್ಲಿಕೇಶನನ್ನು.
ಹ್ಞೂ ಈ ಕೋರ್ಟಿಂದ ಯಾರೆಲ್ಲ ಬಂದಿದ್ದೀರಿ ಸರ್?
ಕೋರ್ಟಿಂದ ಅಮೀನ್ರು, ಅಡ್ವೊಕೇಟ್ಸು, ಪಾರ್ಟಿಗಳು ಬಂದಿದ್ರು.
ಈ DC ಅವ್ರು ಭೇಟಿ ಮಾಡಿದ್ರ, ಏನೋ ನೋಟಿಸ್ ಕೊಟ್ರ?
ಅಮೀನ್ರು ಹೋಗಿದ್ರು, ನಾವೇನು ಹೋಗ್ಬೇಕಾಗಿಲ್ಲ.
ಹ್ಞೂ, ಒಟ್ಟು ನೀವು ಜಪ್ತಿ ಮಾಡಿ ತಗೊಂಡು ಹೋಗ್ತೀರಾ?
ತಗೋ ಹೋಗಿ.
ಏನು ಹೆಸರು ಅವ್ರದ್ದು ಅಪ್ಲಿಕೆಂಟ್ ಅವ್ರದ್ದು?
ನಾಗಮ್ಮ ಮತ್ತು ಲಕ್ಷ್ಮೀಗೌಡ, ಜಗದೀಶ್ ಮೂರು.
ಹ್ಞೂ, 3 ಜನ.